ನಮಸ್ತೆ ಎಲ್ಲರಿಗೂ, Haage Summane Pramod ಮಾಡುವ ನಮಸ್ಕಾರಗಳು. ಇವತ್ತು ಮತ್ತೊಂದು ಸೋಬಾನ ಪದವನ್ನು ನಾನು ನಿಮ್ಮ ಮುಂದೆ ತಂದಿದ್ದೇನೆ. ನಮ್ಮ ಊರಿನಲ್ಲಿ ನಮ್ಮ ಅತ್ತೆಯಂದಿರು, ನಮ್ಮ ಬಂಧು ಬಳಗದವರು ಹಾಡಿರುವಂತಹ ಒಂದು ಸೋಬಾನ ಪದ ಇದು. ನಿಮ್ಗೆಲ್ಲರಿಗೂ ಗೊತ್ತು, ಉತ್ತರ ಕರ್ನಾಟಕ ತನ್ನದೇ ಆದ ಆಚರಣೆ, ವಿಚಾರ, ಆಚಾರ, ಸಂಪ್ರದಾಯ, ಶಾಸ್ತ್ರ, ಪದ್ಧತಿಯನ್ನ ಬೆಳೆಸ್ಕೊಂಡು ಬಂದಿದೆ. ಸೊ ಈ ಸಂಪ್ರದಾಯ, ಶಾಸ್ತ್ರ, ಪದ್ಧತಿಗಳೆಲ್ಲ ಇತ್ತೀಚಿನ ದಿನಗಳಲ್ಲಿ ನಶಿಸಿ ಹೋಗ್ತಾ ಇದೆ. ಸೊ ಆದ ಕಾರಣ ಈ ಸೋಬಾನ ಪದಗಳನ್ನ ಹಾಡೋರು ತುಂಬಾ ಕಡಿಮೆ ಆಗ್ತಾ ಇದ್ದಾರೆ. ಸೊ ನಾವು ಮೊನ್ನೆ ಮೊನ್ನೆ ನಮ್ಮ ಊರಿಗೆ ಹೋದಾಗ ಒಂದು ಮನೆಯ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಬಂಧಿಕರು, ಬಂಧು ಬಳಗದವರು ಸೋಬಾನ ಪದಗಳನ್ನು ಹಾಡಿದ್ರು. ಸೊ ಅದನ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಸೊ ಇದು ಜಾಸ್ತಿ ಜನಕ್ಕೆ ತಲುಪ್ಬೋದು, ಒಂದು ಪ್ರೇರಣೆಯನ್ನ ಕೊಡ್ಬೋದು ಸೋಬಾನ ಪದ ಹಾಡಲಿಕ್ಕೆ ಅನ್ನೋ ಒಂದು ಉದ್ದೇಶದಿಂದ, ಇದು ನಶಿಸಿ ಹೋಗ್ತಾ ಇರೋದ್ರಿಂದ ಇದನ್ನ ಉಳಿಸಿ ಬೆಳೆಸಬೇಕು ಅನ್ನೋ ಒಂದು ಕಾರಣದಿಂದ ಇದನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಎಲ್ಲರೂ ಕೇಳಿ ಆನಂದಿಸಿರಿ, ಪ್ರೋತ್ಸಾಹಿಸಿ ಅಂತ ಹೇಳ್ತೀನಿ. ಈ ಒಂದು ಸೋಬಾನ ಪದ ಏನಿದೆ ಅಂತಂದ್ರೆ, ಏಲಕ್ಕಿ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿನ ಮರವು ನೆರಳಲ್ಲ ಮಗಳೇ, ತವರಿನ ಮನೆಯು ಎಂದೆಂದು ಶಾಶ್ವತವಲ್ಲ. ಸೊ ಎಷ್ಟು ಅರ್ಥಗರ್ಭಿತವಾಗಿದೆ ಅಂದ್ರೆ ಈ ಸೋಬಾನ ಪದ ಅಷ್ಟು ಅರ್ಥಗರ್ಭಿತವಾಗಿದೆ. ಈ ಪೂರ್ತಿ ಸೋಬಾನ ಪದವನ್ನ ಕೇಳಿ ಇದನ್ನ ಸೊ ಆನಂದಿಸ್ತೀರಾ ನೀವು, ಗ್ಯಾರಂಟಿ. ಸೊ ಹಿಂದಿನವರು ಹೇಳಿದ ಮಾತುಗಳೆಂದು ಸುಳ್ಳಲ್ಲ ಅನ್ನೋದು ಇದರಲ್ಲಿ ವ್ಯಕ್ತಪಡಿಸಬಹುದು. ಸೊ ಕೇಳಿ ಆನಂದಿಸಿ ಅಂತ ಹೇಳ್ತಾ ಇದನ್ನ ಜಾಸ್ತಿ ಜನಕ್ಕೆ ತಲುಪಿಸಿ. ಸೊ ಇದನ್ನ ನೀವು ಪ್ರೋತ್ಸಾಹಿಸ್ದಂಗಾಗತ್ತೆ, ಜನಪದ ಕಲೆ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ದಂಗೂ ಆಗತ್ತೆ. ಧನ್ಯವಾದಗಳು.
ಯಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಯಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ,
ತಾಯಿಯ ಮನೆಯೂ ಸ್ಥಿರವಲ್ಲ.
ಅತ್ತೆಯ ಮನೆಯಾಗ ಮುತ್ತಾಗಿ ಇರಬೇಕು, ಅತ್ತೆಯ ಮನೆಯಾಗ ಮುತ್ತಾಗಿ ಇರಬೇಕು, ಹೊತ್ತಾಗಿ ನೀಡಿದರು ಉಣಬೇಕು ಮಗಳೇ, ತವರಿಗೆ ಹೆಸರ ತರಬೇಕು, ತವರಿಗೆ ಹೆಸರ ತರಬೇಕು,
ತವರಿಗೆ ಹೆಸರ ತರಬೇಕು.
ಯಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಯಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ. ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯೋ ಸ್ಥಿರವಲ್ಲ, ತಾಯಿಯ ಮನೆಯೋ ಸ್ಥಿರವಲ್ಲ.
ತಾಯಿಯ ಮನೆಯು ಸ್ಥಿರವಲ್ಲ.
ಅರಮನೆ ಸಿರದೇವಿ ನೀನಾರು ಬಾರವ್ವ, ಅರಮನೆ ಸಿರದೇವಿ ನೀನಾರು ಬಾರವ್ವ, ಮನೆಯಾಗ ಬೇಡ ಬಗಿಬೇಡ ಮಗಳೇ, ತುಂಬಿದ ಮನೆಯ ಒಡಿಬೇಡ, ತುಂಬಿದ ಮನೆಯ ಒಡಿಬೇಡ.
ತುಂಬಿದ ಮನೆಯ ಒಡಿಬೇಡ.
ಯಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಯಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ. ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯೋ ಸ್ಥಿರವಲ್ಲ, ತಾಯಿಯ ಮನೆಯೋ ಸ್ಥಿರವಲ್ಲ.
ತಾಯಿಯ ಮನೆಯು ಸ್ಥಿರವಲ್ಲ.
ಅಕ್ಕಿಯ ಬೆಲ್ಲವ ಚೆಲ್ಲುತ್ತ ಬಾರವ್ವ, ಅಕ್ಕಿಯ ಬೆಲ್ಲವ ಚೆಲ್ಲುತ್ತ ಬಾರವ್ವ, ಅರಮನೆ ಸಿರದೇವಿ ನೀನಾಗು ಮಗಳೇ, ತಾಯಿಯ ಮನೆಯೋ ಸ್ಥಿರವಲ್ಲ.
ತಾಯಿಯ ಮನೆಯು ಸ್ಥಿರವಲ್ಲ.